You said never let me go. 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 You said never let me go.
ಏನ್ ಮಾಡ್ತಪ್ಪ, ನಮ್ ಊರಾಗ ಗಣಪತಿ ಎಲ್ಲ ಏರಿಯಾದಾಗ ಕುಣ್ಸ್ಯಾರ, ನಮ್ ಏರಿಯಾದಾಗ ಕುಣ್ಸ್ತಿಲ್ಲ ನಮ್ ಚೇರ್ಮನ್ಗಳು.
ನಾನು ಒಂದ್ ಡ್ಯಾನ್ಸ್ ಪ್ರೋಗ್ರಾಮ್ ಕೊಡ್ಬೇಕಂತಿದ್ದೀನಿ ಮಗ, ಏನ್ ಮಾಡೋದಪ್ಪ, ಇವ್ರ ತಲೆನೇ ಕೆಡಿಸ್ಕೊಂತಿಲ್ಲ.
ಏನಾರ ಮಾಡ್ಲಿ, ಈ ಚೇರ್ಮನ್ ಕೇಳಲೇಬೇಕು, ಅಧಿಕಾರ ಕೇಳೋರು ಯಾರು ಇಲ್ಲ ಚೇರ್ಮನ್ಗಳಿಗೆ.
ಏ ಇಲ್ಲೇ ಕುಂತಾರ ಚೇರ್ಮನ್ ಮಗ.
ಏನ್ ಬೇಕು ನಾವು ಬಗೆಹರಿಸಿ ನಿಮ್ಗೆ ನೋಡಿ ಈಗಲೇ ಬಂದೇ ಬಿಟ್ರು ಹುಡುಗರು, ಅವರಿಗೆ ಏನ್ ಬೇಕು ನಾವು ನಡೆಸ್ಕೊಡ್ತೀವಿ. ಆಯ್ತು ಸರ್, ಆಯ್ತು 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 ಸರ್, ಆಯ್ತು.
ನಮಸ್ಕಾರ ರೀ ಚೇರ್ಮನ್ ರೀ.
ಏನ್ರ ಸಮಾಚಾರ?
ಏನು ಇಲ್ಲ ಚೇರ್ಮನ್ ರೇ, ಊರಾಗೆಲ್ಲ ಗಣಪತಿ ಕುಂಡ್ರಸ್ತವ್ರೆ.
ಏ ಅದಕ್ಕೇನ್ರ ಈಗ? ಏನು ಇಲ್ಲ ಚೇರ್ಮನ್ ರೇ, ಊರ್ ತುಂಬಾ ಎಲ್ಲ ಹಬ್ಬ ಮಾಡ್ತಾವ್ರೆ. ನೀವು ವರ್ಷಾನುಗಟ್ಲೆ ಮಾಡ್ತೀವಿ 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 ಅಂತ ಒಂದ್ ದಿವ್ಸನು ಮಾಡ್ಲೇ ಇಲ್ಲ ಚೇರ್ಮನ್ ರೇ.
ಅಲ್ರೋ, ಊರ್ ತುಂಬಾ ಎಲ್ಲ ಹಬ್ಬ ಮಾಡ್ತಾವ್ರೆ, ದುಡ್ಡು ಯಾರೋ ಕೊಡ್ತಾರೆ ಏನ್ರಿ ಚೇರ್ಮನ್ರೆ?
Correct correct
correct correct sir.
ಏನ್ರ ಮಗ ಹಿಂಗಂತ ಗುರು?
ನೋಡ್ರಿ, ಏನೇನೋ ಮಾತಾಡ್ಕೊಂತಾರೆ ನೋಡ್ರಿ, ಯಾಕೋ ಈಗ ಮಿಸ್ ಹೊಡಿತೈತೆ ನಮಗೆ.
ಚೇರ್ಮನ್ ರೇ, ನೀವು ನಮ್ಮ ಏರಿಯಾದಾಗ ನೀವು ಗಣಪತಿ ಕುಂದ್ರಸ್ತೀರ ಕುಂದ್ರಸಲ್ವಾ?
ಈ ಸತಿ ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ಏರಿಯಾದಾಗ ಬೀರಿ ಅಂತೂ ಬರ್ಲೇಬೇಕು ಅಷ್ಟೇ.
ಚೇರ್ಮನ್ರೇ, ಈ ಬಡ್ಡಿ ಹಾಕ್ಲಿ ಏನೋ ಗಿಮಿಕ್ ಮಾಡಂಗೆ ಕಾಣ್ತಾವ್ರೆ. ನಾನು ಹೇಳೋ ಮಾತು ಕೇಳ್ರಿ. ಎರಡು ವರ್ಷ ಎಲೆಕ್ಷನ್ ಐತಿ ಈಗ, ಸುಮ್ಮನೆ ಇವ್ರನ್ನ ಎದುರಾಕೋಣದ್ ಬೇಡ. ಗಣಪತಿ ಕುಂಡ್ರಸೆ ಬಿಡಮ್ ಬಿಡ್ರಿ ಈ ಸತಿ.
ಆಗ್ಬೋದು. ಆಗ್ಬೋದು.
ಏನಂತೀರ?
ಏ, ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ಕೆಲಸ, ಒಳ್ಳೆ
ಏನಂತೀರ? ಸರಿನಾ? ಚೇರ್ಮನ್ರೆ, ಒಂದು ವಿಷಯ ನೋಡ್ರಲ್ಲ ಈಗ್ಲಾ.
ಹಾ ಹೇಳಿ ಚೇರ್ಮನ್ ರೇ.
ಗಣಪತಿ ಕುಂಡ್ರಸನ್ ಈ ಸತಿ, ಸರಿನಾ?
ಹಾ.
ನಾವು ಊರ ಒಳಗೆಲ್ಲ ಕಲೆಕ್ಷನ್ ಮಾಡೋದು ನೀವು ಯಾರು ಹೇಳ್ಕೊಡ್ದು ಏನ್ರಿ ಕೊಡ್ರೆ?
ಹೌದು.
ಹಂಗಾದ್ರೆ ಕುಂಡ್ರಸನ.
ಓಕೆ ಚೇರ್ಮನ್ ರೇ, ನಮ್ ಚೇರ್ಮನ್ಗೆ, ನಮ್ ಚಿಕ್ಕ ಚೇರ್ಮನ್ಗೆ, ನಮ್ ದೊಡ್ಡ ಚೇರ್ಮನ್ಗೆ, ನಮ್ಮ ಕಾರ್ಯಕರ್ತ ಚೇರ್ಮನ್ರಿಗೆ.
ಅಲ್ಲ ಅಲ್ಲ ನಮ್ಮ
ನಮಸ್ಕಾರ ಸಾವ್ಕಾರ್ರೆ. ಏನಿಲ್ರಿ, ನಮ್ಮ ಏರಿಯಾದಲ್ಲಿ ಗಣಪತಿ ಕುಂಸ್ತಾ ಇದೀವಿ, ಅದಕ್ಕೆ ನಮ್ಗೆ ದುಡ್ಡು ಕೊಡ್ಬೇಕೀಗ. ಗಣಪತಿ ಕುಂಸ್ತಾ ಇದೀವಿ ನಮ್ಮ ಏರಿಯಾದಾಗೆ.
ಯಾಕೋ ಕುಂಡ್ರಸ್ತೀರಾ? ನಿಂತ್ಕೊಳ್ಳಿ ಬಿಡು ಗಣೇಶ.
ಹಾ, ನಮ್ ಚೇರ್ಮನ್ ಗೊತ್ತಾ, ಊರ್ ತುಂಬಾ ಎಲ್ಲ ಊಟ ಮಾಡಿಸ್ತಾವ್ರೆ ಗೊತ್ತಾ?
ಏ ನಿಮ್ ಗೌಡ್ರೇನು ಊರ್ ತುಂಬ ನಾವ್ ಕರ್ಕೊಂಬರೋ, ನಾವೇ ಊಟ ಹಾಕಿಸ್ತೀವಿ ಎಲ್ಲರಿಗೂ.
ಹಾ, ನೀವ್ ಕೊಡ್ತೀರಾ ಕೊಡಂಗಿಲ್ಲ ಈಗ?
ಏ ಕರ್ಕೊಂಬರ್ಗ ನಿಮ್.
ಚೇರ್ಮನ್ ರೀ, ಬನ್ನಿ.
ಏನ್ರಪ್ಪ?
ನೋಡ್ರಿ ನೋಡ್ರಿ, ನಿಮ್ ಹೆಸರು ದುಡ್ಡೇ ಕೊಡ್ತಿಲ್ಲ.
ಹಾ, ನೀವ ಚೇರ್ಮನ್ರೇ? ಹಾ, ತಾಳಪ್ಪ.
ನಮ್ಮ ಟೀ ಅಂಗಡಿ ಅಣ್ಣನಿಗೆ, ನಮ್ಮ ಪ್ರಭುದೇವಗೆ.
ಹೆಂಗೆ ಚೇರ್ಮನ್ ರವ ಬನ್ನಿ.
ಚಿಕ್ಕ ಚೇರ್ಮನ್.
ಆ, ಅದು ಅದು ಬೇಕಾಗಿರೋದು ನಮ್ಗೆ. ಯಾಕೆ ಗೊತ್ತಾ? ಎಲ್ಲ ನಿರ್ಮಾಣ ಮಾಡಿರೋದು ಅದು.